ಖುಷಿ ವಿಚಾರ ಏನು ಅಂದರೆ, ಗೆಳೆಯ ಹರೀಶ ಹೀರೋ ಆದರು. ಕ್ರೆಡಿಟ್ ಕುಮಾರನ್ಗೆ ಒಳ್ಳೇದಾಗಲಿ. ಈ ಸಿನಿಮಾದು ಹಾಡು ನಾನು ಕೇಳಿದ್ದೀನಿ, ತುಂಬಾ ಚೆನ್ನಾಗಿದೆ. ಇನ್ಫ್ಯಾಕ್ಟ್ ನಾನು ಮೆಸ್ಮರೈಸ್ ಆದೆ. ನಮ್ಮ ಧರ್ಮ ಸರ್ ತುಂಬಾ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ. ಈ ಸಿನಿಮಾಗೆ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಒಬ್ಬರು ಹೊಸದಾಗಿ ಲಾಂಚ್ ಆಗ್ತಿದ್ದಾರೆ ಅಂದರೆ ಅವ್ರಿಗೆ ಚಾನ್ಸ್ ಕೊಡುವಂಥ director and also producer, they play a major role. Vagish ಸರ್ಗೆ ಆಲ್ the very best, ಮತ್ತು ಪ್ರಜ್ವಲ್ ಅವ್ರಿಗೆ thank you so much. And ಈ ಸಿನಿಮಾದಲ್ಲಿ ಗೊತ್ತಿಲ್ಲದರ ಕೈಗಳು ತುಂಬ ಜನ ಕೆಲಸ ಮಾಡಿದ್ದಾರೆ. ಈ ಪ್ರೊಡ್ಯೂಸರ್ನ ಹುಡ್ಕೋದಕ್ಕೆ ಒಂದು ದೊಡ್ಡ ಟಾಸ್ಕ್ ಆಗಿತ್ತು. ಅವಾಗ ಸಾಥ್ ಕೊಟ್ಟಂತ ನಮ್ಮ ಅಬಲ ಬನ್ನಿ ಬರ್ರೀ.
ಗಾಬರಿ ಆಗ್ಬಿಟ್ರು ಅವರು.
ಸೊ ನೋಡಿ, ಎಷ್ಟೊಂದು ಜನಕ್ಕೆ ಗೊತ್ತೇ ಆಗಲ್ಲ. ಸೊ ಇವರು ಪ್ರೊಡ್ಯೂಸರ್ನ ಹುಡ್ಕೋದಕ್ಕೆ ಸಾಕಷ್ಟು ತಿಂಗಳುಗಳು ಕಷ್ಟಪಟ್ಟರು. ಆಮೇಲೆ ಗೊತ್ತಾಯ್ತು ಮ್ಯಾಟ್ರ್ ಏನು ಅಂತ. ಸಿನಿಮಾ ಹೆಸರು ಕ್ರೆಡಿಟ್ ಕುಮಾರ ಅಲ್ವಾ, ಇವ್ರ ಹೆಸರು ಕುಮಾರ, ಅದಕ್ಕೆ ಹುಡುಕಿರೋದು ಅಂತ. ಸೊ ಒಳ್ಳೇದಾಗ್ಲಿ, ಆಲ್ the best. ಈ ಸಿನಿಮಾಗೆ ವಿಶ್ ಮಾಡೋದಕ್ಕೆ ದೊಡ್ಡ ದೊಡ್ಡ ನಿರ್ದೇಶಕರು ಎಲ್ಲರೂ ಬಂದಿದ್ದಾರೆ. ಮಹೇಂದ್ರ ಸರ್ ಆಗಿರ್ಬೋದು, ನಾಗೇಂದ್ರ ಪ್ರಸಾದ್ ಸರ್ ಆಗಿರ್ಬೋದು, ನಮ್ಮ ಉದಯ ಮೆಹ್ತಾ ಸರ್ ಆಗಿರ್ಬೋದು, ಕಿಟ್ಟಿಯವರಾಗಿರ್ಬೋದು, ನಮ್ಮ ನಿರ್ಮಾಪಕರು ಮತ್ತು ಗೆಳೆಯ ಪ್ರಮೋದ್ ಅವರಾಗಿರ್ಬೋದು, ಎಲ್ಲರೂ ಬಂದು ಮನ್ಸಾರ ಆಶೀರ್ವಾದ ಮಾಡ್ತಾ ಇದ್ದಾರೆ. ಹರೀಶನ್ಗೆ ಒಳ್ಳೇದಾಗಲಿ, ಆಲ್ the very best. ಮತ್ತು ಪಾಯಲ್ ಮೇಡಮ್ ಅವ್ರದ್ದು ನಾನು ಶಾರ್ಟ್ ಮೂವೀಸ್ ನೋಡ್ತಾ ಇರ್ತೀನಿ. ಸೊ ವಂಡರ್ಫುಲ್ ಆ್ಯಕ್ಟಿಂಗ್, ಇಬ್ಬರೂ ಚೆನ್ನಾಗಿ ಮಾಡಿದ್ರಿ. ಮುಹೂರ್ತದಲ್ಲಿ ಹೇಳಿದ್ದು ಡೈಲಾಗ್ ನಮ್ಗೆ ಅರ್ಥ ಆಗಿಲ್ಲ, ಕೇಳಿಸ್ಲಿಲ್ಲ. ಸೊ ಇವಾಗ ಸ್ಟೇಜ್ ಮೇಲೆ ಬಂದಾಗ ಹೇಳ್ಬೇಕು.